ವಿಜೃಂಭಣೆಯಿಂದ ನಡೆದ ಶ್ರೀ ಊರಮ್ಮದೇವಿ ರಥೋತ್ಸವ, ಅಸಂಖ್ಯಾತ ಭಕ್ತರು ಭಾಗಿ. ಕೂಡ್ಲಿಗಿ ಪಟ್ಟಣದ ಆರಾಧ್ಯ ದೈವ ಗ್ರಾಮ ದೇವತೆ ಶ್ರೀ ಊರಮ್ಮದೇವಿ ರಥೋತ್ಸವ ಅಸಂಖ್ಯಾತ ಭಕ್ತರ ಸಹಭಾಗಿತ್ವದಲ್ಲಿ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಮೇ ಇಪ್ಪತ್ತು ಮಂಗಳವಾರದಿಂದ ಆರಂಭಗೊಂಡ ರಥೋತ್ಸವ ಪೂರ್ವ ಪೂಜಾ ಕೈಂಕರ್ಯಗಳು ಧಾರ್ಮಿಕ ನಿಯಮಾನುಸಾರ ಮೇ ಇಪ್ಪತ್ತೆರಡರ ಗುರುವಾರ ಸಂಜೆ ನಡೆದ ರಥೋತ್ಸವದವರೆಗೂ ನಿರಂತರವಾಗಿ ನಡೆದವು. ಪಟ್ಟಣದ ಹೃದಯದ ಭಾಗ ಹಳೆ ಸಂತೆ ಮೈದಾನದಿಂದ ಶ್ರೀ ಊರಮ್ಮದೇವಿ ಪಾದಗಟ್ಟೆಯವರೆಗೂ ರಥವನ್ನು ಶ್ರದ್ಧಾಭಕ್ತಿಯಿಂದ ಭಕ್ತರು ಎಳೆದರು. ಪಟ್ಟಣ ಸೇರಿದಂತೆ ಅಖಂಡ ಜಿಲ್ಲೆಯ ಹಲವೆಡೆಗಳಿಂದ, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ಮತ್ತು ನೆರೆಹೊರೆ ರಾಜ್ಯಗಳಿಂದ ಆಗಮಿಸಿದ್ದ ಅಸಂಖ್ಯಾತ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಮಕ್ಕಳಾದಿಯಾಗಿ ಯುವಕ ಯುವತಿಯರು, ಮಹಿಳೆಯರು, ಪುರುಷರು, ವೃದ್ಧರು, ಬ್ರಾಹ್ಮಣಾದಿಯಾಗಿ ಹಿಂದೂ ಧರ್ಮದ ಅನೇಕ ಅನೇಕರು ಹಾಗೂ ಮುಸಲ್ಮಾನ್ ಸಮಾಜದವರು ಕೂಡ ಪಾಲ್ಗೊಂಡು ಸರ್ವಧರ್ಮೀಯರ ಒಟ್ಟಿಗೆ ಶ್ರೀ ಊರಮ್ಮ ದೇವಿ ರಥೋತ್ಸವ ತುಂಬ ವಿಜೃಂಭಣೆಯಿಂದ ಭಾವೈಕ್ಯತೆಯೊಂದಿಗೆ ಜರುಗಿತು. ವರ್ಗರಹಿತ, ಜಾತಿರಹಿತ, ಧರ್ಮರಹಿತವಾಗಿ ಮೇಲು ಕೀಳು ಎನ್ನದೆ ಎಲ್ಲರೂ ಕೂಡ ಸಮಾನರು ಎನ್ನುವಂಥ ಒಂದು ಸಮಾನತೆಗೆ ಸಾಕ್ಷಿ ಎಂಬಂತೆ ರಥೋತ್ಸವ ನಡೆಯಿತು. ಸರ್ವರು ಸೌಹಾರ್ದತೆ, ಸಹಬಾಳ್ವೆಯಿಂದ, ಸ್ವಯಂ ಪ್ರೇರಣೆಯಿಂದ ಸರ್ವ ಜನಾಂಗದವರು ಶ್ರೀ ಊರಮ್ಮ ದೇವಿ ರಥೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕವಿ ವಾಣಿಯಂತೆ ಕೂಡ್ಲಿಗಿ ಪಟ್ಟಣದ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಕಂಗೊಳಿಸ್ತಾ ಇತ್ತು. ತುಂಬಾ ವರ್ಷಗಳ ನಂತರ ನಡೆದಂಥ ಊರಮ್ಮ ದೇವಿ ರಥೋತ್ಸವ ಹಾಗೂ ಜಾತ್ರೋತ್ಸವ ಸೌಹಾರ್ದತೆಗೆ ಸಾಕ್ಷಿಯಾಯಿತು. ಶ್ರೀ ಊರಮ್ಮದೇವಿ ಸೇವಾ ಸಮಿತಿ ಹಾಗೂ ಆಯಗಾರರು, ಸಕಲ ದೈವಸ್ಥರು, ನಾಗರಿಕರು, ಎಲ್ಲ ಸಮುದಾಯಗಳ ಮುಖಂಡರು ರಥೋತ್ಸವದಲ್ಲಿ ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಮನಿಯವರ ನಿರ್ದೇಶನದಲ್ಲಿ ಕೂಡ್ಲಿಗಿ ಸಿಪಿಐ ಪ್ರಹ್ಲಾದ ಆರ್ ಚನ್ನಗಿರಿಯವರು, ಕೂಡ್ಲಿಗಿ ಪಿಎಸ್ಐ ಸಿ ಪ್ರಕಾಶ್ರವರ ನೇತೃತ್ವದಲ್ಲಿ ವಿವಿಧ ಠಾಣೆಗಳ ಅಧಿಕಾರಿಗಳ ಸಹಯೋಗದೊಂದಿಗೆ ಸಾಕಷ್ಟು ಸಿಬ್ಬಂದಿಗಳನ್ನು ನಿಯೋಜಿಸಿ ಶಾಂತಿ ಸುವ್ಯವಸ್ಥೆಗೆ ಅಗತ್ಯ ಕ್ರಮ ಜರುಗಿಸಿದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಬಿಡಿ ಬಿಡಿ, ಸರಿ ಸರಿ ಸರಿ. ತೆಗಿ ತೆಗಿ. ನಾಲ್ಕು ನಾಲ್ಕು. ತಡಿಯಮ್ಮ, ನಾನು ಸರಿ ಋತಿಕಾ, ನೀನ್ ಸರಿ, ನಾ ವಿಡಿಯೋ ನನ್ ಕರೆಕ್ಟ್ ವಾಪಸ್ ಬರಲ್ಲ, ಅಲ್ಲೇ ನಿಲ್ಲುತ್ತಲ್ಲ ಅಲ್ಲೇ. ಏ ಅಲ್ಲ, ಗುಡಿ ಮುಂದೆ ಜಿಕ್ಕಂಡ್ ಕರ್ಕೊಂಡ್ ಬರ್ತಾರ. ನನ್ನ ಕರ್ದ್ರು ಅವ್ರು ಬಾ ಅಂತ ತಾತನ, ನನ್ನ ನಾವೇ ಹೋಗ್ಲಿಲ್ಲ. ಪುಟ್ರಣ್ಣವರೆಲ್ಲಿ? ಪುಟ್ರಣ್ಣವರೆಲ್ಲಿ?
ನನಗೆ ಎಷ್ಟು ಹತ್ರದಿಂದ ನೋಡ್ದೆ ಗೊತ್ತಾ ಊರಮ್ಮಂದು. ಎಲ್ಲೋಗಿರೋದವ್ರು ಸಿಗ್ಲಿಲ್ಲ ನನಗೆ, ಕಾಣಂಗೆ ಇಲ್ಲ. ಪರ್ಷನ್ ಎಲ್ಲದನ್ ಕೇಳು,
ಅಮ್ಮ, ನಾವ್ ಈ ಕಡೆಗೆ ಇದೀವಿ, ಮಾಳಿನ ಮೇಲೆ ಇದೀವಿ.
ಪರ್ಷನ್ ಎಲ್ಲದನ್ ಕೇಳು.
ನಿವೇದಿತಾ, ನಿವೇದಿತಾ ಎಲ್ಲಿ? ಅಲ್ಲಿ ಪಿಂಕ್ ಕಲರ್. ಲೈಟ್ ಕಂಬ.
ಹ್ಮ್ ಕಣ್ಲು ಪರ್ಷನ್ ಎಲ್ಲದನ್ ಕೇಳು.
ಇಲ್ಲಿ ಹೊಸ ಬಂದಿದೆ ಲೈಟ್ ಕಂಬ.
ಸಂಜು, ಪರ್ಷನ್ ಅವ್ರ ಎಲ್ಲದಾರ?
ಏನಂದಿ?
ಅವ್ರ ಅಲ್ಲಿ ಅವ್ರ ತೇರಿಂದ ಹೋಗಲ್ಲಮ್ಮ.
ಅವ್ರ ತಂಗಿ ನಿವೇದಿತಾ ಸೇಮ್.
ಹಾ, ಹಿಂಗ್ ಅವನಿಗೆ ಅಲ್ಲಿ ಹೋಗಿ ಹೇಳಿದ್ದೆ. ಎಲ್ಲದಾರ ಕೇಳಲ್ಲ, ಅವ್ನ ಫೋನ್ ಪರ್ಸನ್ ಇಲ್ಲ.
ಲೇ, ತೇರ್ ಎಳ್ಕೊಂಡು ಹೋದ್ರಲ್ಲೇ ಸರ್.
ಇಲ್ಲ,
ನನ್ನ ಮೇಲೆ ನನಗೆ ಹೇಳಿದ್ರು ಅವರು.
ಕೈ ಹಿಡ್ದಿರ್ತಾರ ಅಷ್ಟೇ ಅವ್ರ. ಹಿಂದಕ್ ಜರುಗಿದ್ದು ಅನ್ನಕ್ ಜ- ಹಿಂದೆ ಜರುಗಿದ್ದು ಅನ್ಸುತ್ತೆ.
ಅವ್ವ. ಅವಾಗ ಕೈ ಎತ್ಬೇಡ ವಿದ್ಯಾ.
ಬಿಟ್ಟೆ, ಹಿಂದಕ್ ಸರಿ, ಹಿಂದಕ್ ಸರಿ, ಹಿಂದಕ್ ಸರಿ
ಎಲ್ಲದಾರ ನಿಮ್ಮ ಅಮ್ಮಾರು? ಲೇ, ಪರ್ಶನ ಮಾಡ್ಲೇನಿಲ್ಲ.
ಮಾಡು.
ಸಂಜೆ. ಹಲೋ.
ಫೋನ್ ಎಲ್ಲಿದ್ದೀರ?
ಎತ್ತಂಗಿಲ್ಲ ಲೇ.
ಮೇ ಬಿ ಎಳಿಯಾಕತ್ತಾರ ಅವ್ರು.
ಸೈಲೆಂಟ್ ಮಾಡೋಣ ಅಣ್ಣ, ಆಗ್ಲೇ ಸೈಲೆಂಟ್ ಮಾಡಿದೆ ಫೋನ್. ಇಲ್ಲಿ ಬಂದು ಏನ್ ಮಾಡ್ತಾರ? ಅವಾಗ ಕೇಳ್ಬೋದು. ಯಾರು ಯಾರು? ಎಲ್ಲದಾರಲ್ಲ ನಿಮ್ಮ ಅಮ್ಮರು?